ಚಿನ್ನ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಮನುಷ್ಯನಿಗೆ ಅನಾದಿ ಕಾಲದಿಂದಲೂ ಚಿನ್ನದ ಮೇಲೆ ವ್ಯಾಮೋಹ. ಈ ಚಿನ್ನಕ್ಕಾಗಿನೇ ಅದೆಷ್ಟು ಘೋರ ಯುದ್ಧಗಳು ನಡೆದು ಹೋಗಿವೆ. ಇವತ್ತಿಗೂ ಚಿನ್ನಕ್ಕಾಗಿ ಅದೆಷ್ಟೋ ಜೀವಗಳು ಬಲಿಯಾಗುತ್ತಿವೆ. ಇನ್ನು ಹೆಣ್ಮಕ್ಕಳಿಗಂತೂ ಚಿನ್ನದ ಮೇಲೆ ಪ್ರೀತಿ ಪ್ರೇಮ ಸ್ವಲ್ಪ ಹೆಚ್ಚಾಗಿನೇ ಇರ್ತದೆ. ಇದನ್ನೇ ಬಂಡವಾಳ ಮಾಡಿಕೊಂಡಿರೋ ಕಳ್ಳ ಖದೀಮರು ಈಗ ಮಾರುಕಟ್ಟೆಗೆ ರೆಡ್ ಗೋಲ್ಡ್ ಅಂದ್ರೆ ಚಿನ್ನದಂತೆ ಕಾಣುವ ನಕಲಿ ಚಿನ್ನ ಲಗ್ಗೆ ಇಡುವಂತೆ ಮಾಡಿದ್ದಾರೆ ಅನ್ನೋ ಭಯಾನಕ ಮಾಹಿತಿ ಹೊರಬಿದ್ದಿದೆ. ಅಕ್ಕಸಾಲಿಗರನ್ನೇ ಯಾಮಾರಿಸುತ್ತೆ ರೆಡ್ ಗೋಲ್ಡ್. ಚಿನ್ನದಂತೆಯೇ ಕರಗುತ್ತೆ, ನೀರಿನಲ್ಲಿ ಮುಳುಗುತ್ತೆ, ವರ್ಷಗಟ್ಟಲೆ ಬಳಸಿದ್ರೂ ಬಣ್ಣ ಮಾಸೋದಿಲ್ಲ. ಅಸಲಿ ಚಿನ್ನವನ್ನೇ ಮೀರಿಸೋ ಕೆಂಪು ಬಂಗಾರ ಬೆಂಗಾಲ್ ರೆಡ್ ಗೋಲ್ಡ್. ಕೆಂಪು ಬಂಗಾರ ತೇಟ್ ಅಸಲಿ ಚಿನ್ನದ ತಲೆ ಮೇಲೆ ಹೊಡೆದಂತೆ ಕಾಣುವ ಈ ಕೆಂಪು ಬಂಗಾರವನ್ನು ಸ್ವತಃ ಚಿನ್ನದ ವ್ಯಾಪಾರಿಗಳು ಕೂಡ ಕಂಡು ಹಿಡಿಯೋದು ಕೂಡ ಕಷ್ಟವಂತೆ. ಕೆಂಪು ಬಂಗಾರವನ್ನ ತುಂಡು ಮಾಡಿದ್ರೆ ಹೊರಗಿನಿಂದ ಮಾತ್ರವಲ್ಲ, ಒಳಗಿನಿಂದಲೂ ಇದು ಚಿನ್ನದ ಬಣ್ಣವನ್ನೇ ಹೋಲುತ್ತದೆಯಂತೆ. ಅಷ್ಟೇ ಅಲ್ಲ, ಇದನ್ನ ಬೆಂಕಿಯಲ್ಲಿ ಹಾಕಿದ್ರೂ ತೇಟು ಚಿನ್ನದಂತೆ ಕರಗುತ್ತೆ. ಮತ್ತೆ ನೀರಿನ ಸ್ಪರ್ಶಕ್ಕೆ ಬಂದ್ರೆ ಕ್ಷಣಾರ್ಧದಲ್ಲಿ ಅಸಲಿ ಚಿನ್ನದಂತೆ ಬದಲಾಗುತ್ತದೆಯಂತೆ. ಯಾವುದೇ ಮ್ಯಾಗ್ನೆಟ್ಗೆ ಈ ಕೆಂಪು ಬಂಗಾರ ಅಂಟಿಕೊಳ್ಳೋದಿಲ್ಲ, ನೀರಿನಲ್ಲಿ ತೇಲೋದಿಲ್ಲ, ನಕಲಿ ಬಂಗಾರದಂತೆ ಬಣ್ಣ ಮಾಸೋದಿಲ್ಲ. ವರ್ಷಗಟ್ಟಲೆ ಬಳಸಿದ್ರೂ ನಕಲಿ ಚಿನ್ನ ಅಂತ ತಿಳಿಯೋದಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡು ಈ ಕೆಂಪು ಬಂಗಾರದಿಂದ ಆಭರಣಗಳನ್ನ ತಯಾರಿಸಿ ಈಗಾಗಲೇ ವಿಶ್ವದಾದ್ಯಂತ ಮಾರುಕಟ್ಟೆಗೆ ಬಿಡುಗಡೆ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಇತ್ತೀಚಿನ ದಿನಗಳಲ್ಲಿ ನಕಲಿ ಯಾವುದು ಅಸಲಿ ಯಾವುದು ಅಂತ ಗುರುತಿಸೋದೇ ಕಷ್ಟ ಆಗಿದೆ. ಅದರಲ್ಲೂ ಚಿನ್ನಾಭರಣ ವಜ್ರಾಭರಣಗಳ ಬಗ್ಗೆ ಜನಸಾಮಾನ್ಯರಿಗೆ ಯಾವುದೇ ಅರಿವಿರೋದಿಲ್ಲ. ನಾವು ಹೋಗುವ ಚಿನ್ನದ ಅಂಗಡಿಯವರು ಕೊಟ್ಟಿದ್ದನ್ನ ಪಡೆದು ಅವರು ಹೇಳಿದಷ್ಟು ಹಣವನ್ನ ಕೊಟ್ಟು ಬರ್ತೇವೆ. ಆದ್ರೆ ಚಿನ್ನದ ಅಂಗಡಿಯವರಿಗೆ ಈ ಕೆಂಪು ಬಣ್ಣದ ಬಗ್ಗೆ ತಿಳಿಯದೆ ಹೋದ್ರೆ ಎಲ್ಲರೂ ಮೋಸ ಹೋಗೋದು ಗ್ಯಾರಂಟಿಯಾಗಿದೆ. ವಿಶ್ವದ ಎರಡನೇ ಅತಿ ದೊಡ್ಡ ಚಿನ್ನದ ಮಾರುಕಟ್ಟೆ ಭಾರತವಾಗಿದ್ದು, ಇಲ್ಲಿ ನಾವು ಅಸಲಿ ಚಿನ್ನದ ಆಭರಣಗಳನ್ನ ಅದರಲ್ಲಿಯೂ ಹಾಲ್ಮಾರ್ಕ್ ನೋಡಿ ಪಡೆದುಕೊಳ್ತೀವಿ. ಹಾಲ್ಮಾರ್ಕ್ ಇದ್ರೆ ಅದು ಪರಿಶುದ್ಧ ಚಿನ್ನ ಅಂತ ಯಾರು ಬೇಕಾದ್ರೂ ನಂಬೋದು. ಆದ್ರೆ ಚಿನ್ನದ ಶುದ್ಧತೆ ಅಳೆಯುವ ಈ ಹಾಲ್ಮಾರ್ಕ್ ಕೂಡ ನಕಲಿ ಆದ್ರೆ ನಕಲಿಯನ್ನೇ ಅಸಲಿ ಎಂದುಕೊಂಡು ಖರೀದಿ ಮಾಡ್ತೇವೆ. ಈಗಲೂ ಭಾರತದ ಅನೇಕ ಚಿನ್ನದ ಅಂಗಡಿಗಳಲ್ಲಿ ಗ್ರಾಹಕರನ್ನ ಈ ರೀತಿಯೇ ಯಾಮಾರಿಸ್ತಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ನಕಲಿ ಹಾಲ್ಮಾರ್ಕ್ ಹೊಂದಿರುವ ಚಿನ್ನವು ಪ್ರವಾಹ ರೀತಿಯಲ್ಲಿ ಮಾರುಕಟ್ಟೆಯನ್ನ ಪ್ರವೇಶಿಸಿದ್ದು ಚಿನ್ನಾಭರಣ ವ್ಯಾಪಾರಿಗಳು ಕ್ರಮಕ್ಕೆ ಆಗ್ರಹಿಸೋದು ವರದಿಯಾಗಿದೆ.
ನಕಲಿ ಹಾಲ್ಮಾರ್ಕ್ ಹೊಂದಿರುವ ಚಿನ್ನವು ಭಾರತೀಯ ಮಾರುಕಟ್ಟೆಯನ್ನ ಆವರಿಸಿದೆ ಎನ್ನಲಾಗಿದ್ದು, ಈ ಬಗ್ಗೆ ಪ್ರಮುಖ ಆಭರಣ ವ್ಯಾಪಾರಿಗಳು ಮತ್ತು ಉದ್ಯಮದ ಒಳಗಿರುವವರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಚಿನ್ನದ ಮೇಲಿನ ಸುಂಕ ಹೆಚ್ಚಿಸಿರುವುದರಿಂದ ಹೆಚ್ಚಿನ ಪ್ರಮಾಣದ ಕಳ್ಳ ಸಾಗಣೆ ಚಿನ್ನವು ಮಾರುಕಟ್ಟೆಯನ್ನ ಪ್ರವೇಶಿಸುತ್ತಿದೆ. ತದನಂತರ ಅನಧಿಕೃತ ಆಭರಣ ತಯಾರಿಕಾ ಕೇಂದ್ರಗಳಲ್ಲಿ ಆಭರಣವಾಗಿ ಪರಿವರ್ತನೆಯಾಗುತ್ತದೆ. ಈ ಪದ್ಧತಿಯಿಂದ ಸರ್ಕಾರವು ಕೋಟ್ಯಾಂತರ ರೂಪಾಯಿ ತೆರಿಗೆಯನ್ನ ಕಳೆದುಕೊಳ್ಳುತ್ತದೆ ಅಂತ ಹೇಳಲಾಗಿದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.